ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಸ್ಟೋನ್ ಚೈನನ್ನು ಯಾವ ರೀತಿ ಸ್ಟಿಚ್ ಮಾಡೋದು, ಪೇಸ್ಟ್ ಮಾಡ್ದಂತೆ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಕಷ್ಟ ಆಯಿತು ಅಂದರೆ ಪೇಸ್ಟ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಪೇಸ್ಟ್ ಮಾಡ್ದಂತೆ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಇದು ನೀವು ಕರೆಕ್ಟಾಗಿ ಮಾಡಿಲ್ಲ ಅಂದಾಗ ಒಂದು ಹಾಕ್ದಾಗ ಹಿಂಗೆ ಹೋಗಿ ಈ ರೀತಿ ಈ ರೀತಿ ಎಲ್ಲ ಸೊಡ್ಡ ಸೊಡ್ಡ ಆಗ್ಬಿಡುತ್ತೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತ ಈಗ ತೋರಿಸ್ಕೊಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಟೈಮ್ ಸಿಕ್ಕಾಗ ವೀಡಿಯೋ ನೋಡಿ, ಮಿಸ್ ಮಾಡ್ದಂತೆ ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಈಗ ಯಾವ ರೀತಿ ಇದನ್ನು ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕಾಟನ್ ಥ್ರೆಡ್ಡಲ್ಲಾದರೂ ಮಾಡ್ಬೋದು, ಜರಿ ಥ್ರೆಡ್ಡಲ್ಲಾದರೂ ಮಾಡ್ಬೋದು. ಈಗ ನಾನು ಜರಿ ಥ್ರೆಡ್ಡಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ನೀವು ಫಸ್ಟು ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ಜರಿ ಥ್ರೆಡ್ಡಲ್ಲೇ ಮಾಡಿ ನೋಡಿ. ಈ ರೀತಿ ಮಾಡ್ಕೊಂಡು ಈ ಈ ರೀತಿ ಸ್ಟೋನನ್ನು ಎಳ್ಕೋಬೇಕು. ಕಾಣಿಸ್ತಾ ಇದೆಯಾ? ಈ ರೀತಿ ಎಳ್ಕೊಂಡು ನೋಡಿ, ಫಸ್ಟು ಏನು ಗ್ಯಾಪ್ ಇದೆ ಈ ರೀತಿ ಇದಕ್ಕೆ ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡುವಾಗ ನಿಮ್ಗೆ ಆಗಿಲ್ಲ ಅಂದಾಗ ಪೇಸ್ಟ್ ಹಾಕೊಬಿಡ್ಬೇಕು. ನೋಡಿ, ಈ ರೀತಿ ಇಲ್ಲಿಂದ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿಗೂ ಇಲ್ಲಿಗೂ ಗ್ಯಾಪ್ ಇದೆ ನೋಡಿ. ಈ ಗ್ಯಾಪ್ಗೆ ಒಂದು ಸ್ಟೋನಿಂದ ಇನ್ನೊಂದು ಸ್ಟೋನ್ಗೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೆ ಒಂದು ಚೈನ್ ಹಾಕಬೇಕು. ಪುನಃ ಇಲ್ಲಿ ಬಂದು ಲಾಕನ್ನು ಮಾಡ್ಕೋಬೇಕು ಈ ಕಡೆ ಸೈಡಲ್ಲಿ. ನೋಡಿ, ಈ ರೀತಿ ಸೈಡಲ್ಲಿ ಲಾಕ್ ಮಾಡ್ಕೋ. ಈಗ ನೋಡಿ, ಈ ಚೈನ್ ಆದಮೇಲೆ ಪುನಃ ಅದ್ರ ಪಕ್ಕದಲ್ಲಿರುವಂಥ ಸ್ಟೋನ್ ಹತ್ರ ಮಧ್ಯೆ ಗ್ಯಾಪ್ ಇರುತ್ತೆ ನೋಡಿ, ಆ ಗ್ಯಾಪಲ್ಲಿ ಇನ್ನೊಂದು ಚೈನನ್ನು ತಂದು ಈ ಕಡೆ ಸೈಡ್ಗೆ ನೋಡಿ, ಈ ಕಡೆ ಸೈಡ್ಗೆ ಇದನ್ನು ಇಲ್ಲಿ ಬಂದು ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ನೋಡಿ, ಅಲ್ಲಿ ಲಾಕ್ ಆಯಿತು. ಪುನಃ ಪಕ್ಕ ಸ್ಟೋನ್ ಏನೈತೆ ಎರಡೆರಡಕ್ಕೆ ಹಾಕ್ಬೇಡಿ. ಪ್ರಾಕ್ಟೀಸ್ ಮಾಡುವಾಗ ಒಂದೊಂದೇ ಚೈನ್ಗೆ ಹಾಕಿ, ಒಂದೊಂದೇ ಸ್ಟೋನ್ಗೆ ನೋಡಿ ಈ ರೀತಿ ಸ್ಟ್ರೈಟಾಗೇ ಬರುತ್ತೆ, ಏನು ಎದುರು ಬೇಕಾಗಿ ಏನಿಲ್ಲ. ನೋಡಿ, ಈ ರೀತಿ ಹಾಕೊಂಡು ತಿರ್ಗಾ ಅದ್ರ ಪಕ್ಕದಲ್ಲೇ ಈ ಕಡೆ ಒಂದು ಸ್ಟಿಚ್ಚು ಲಾಕ್ ಮಾಡಿ, ಪುನಃ ಆ ಕಡೆ ಒಂದು ಸ್ಟಿಚ್ಚು, ಈ ರೀತಿ ಮಾಡ್ಕೊಬಂದಾಗ ನಮಗೆ ಕಿಳು ಅದು ಕಿತ್ತೋಗೋದು ಇಲ್ಲ. ನಾವು ಪೇಸ್ಟ್ ಮಾಡಿದಾಗ ಈ ಈ ರೀತಿಯೇ ಪ್ರಾಕ್ಟೀಸ್ ಮಾಡಿದ್ರೆ ಚೆಂದ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಈಗ ನಾವು ಪೇಸ್ಟ್ ಮಾಡಿ ಸ್ಟಿಚ್ ಮಾಡುವಾಗ ಅದು ನಮಗೆ ನೀಡಲ್ಲಿ ಹಾಕೋಕ್ಕೆಲ್ಲ ತೊಂದರೆ ಆಗುತ್ತೆ, ಅಂಟುತ್ತಾ ಇರ್ತದೆ ಮತ್ತು ಗಟ್ಟಿಯಾಗ್ಬಿಟ್ಟಿರುತ್ತೆ ಪೇಸ್ಟ್. ಅದು ಗ್ಲೋ ಏನಿರುತ್ತೆ ನೋಡಿ, ಅದು ಪೇಸ್ಟು ಗಟ್ಟಿಯಾಗ್ಬಿಟ್ಟಿರುತ್ತೆ. ನೋಡಿ, ಈ ರೀತಿ ಹಾಕೊಂಡಾದ್ಮೇಲೆ ಪುನಃ ಆ ಕಡೆ ಒಂದು ಚೈನು, ಈ ಕಡೆ ಒಂದು ಚೈನು, ಎಷ್ಟು ಉದ್ದ ಇದೆ ಚೈನು ಅಷ್ಟು ಉದ್ದಕ್ಕೂ ಆ ಕಡೆ ಒಂದು ಚೈನು, ಈ ಕಡೆ ಒಂದು ಚೈನು. ನೋಡ್ತಾ ಇದ್ದೀರಾ? ನಿಧಾನವಾಗಿ ನೋಡಿ, ಏನೂ ಅರ್ಜೆಂಟ್ ಮಾಡ್ಕೋಬಾರ್ದು, ನಿಧಾನವಾಗಿ ಕಲೀರಿ, ಏನು ಪರವಾಗಿಲ್ಲ. ನಿಧಾನವಾಗಿ ಕಲಿತಷ್ಟು ಅದು ನಿಮಗೆ ಚೆನ್ನಾಗಿ ತಲೆಗೆ ಹೋಗುತ್ತೆ. ಒಂದು ನಾನು ಏನಕ್ಕೆ ಒಂದೊಂದೇ ತೋರಿಸ್ತಾ ಇದ್ದೀನಿ ಅಂದರೆ, ಒಂದೊಂದೇ ಕಲಿತಾಗ ಚೆನ್ನಾಗಿ ಇದಾಗತ್ತೆ. ಈಗ ಪುನಃ ದಿನ ಒಂದೊಂದು ಹಾಕ್ತಾ ಇರ್ತೀವಿ ನಾವು. ನೋಡಿ, ಆ ಕಡೆ ಚೈನು, ಈ ಕಡೆ ಚೈನು, ದಿನ ಒಂದೊಂದು ಹಾಕ್ತಾ ಇರ್ತೀವಿ. ಆಗ ನಿಮಗೆ ಪ್ರೆಸರ್ ಆಗ್ಬೋದು ಅಂತೇಳಿ ಈಗ ಇವತ್ತು ಕಲಿಯೋಷ್ಟರಲ್ಲಿ ನಾಳೆಗೆ ಇನ್ನೊಂದು ಡಿಸೈನು ಬೇಸಿಕ್ ಬಂದಿರುತ್ತೆ, ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು. ನೋಡಿ, ಇದನ್ನು ಈ ರೀತಿ ಹಾಕೊಂಡಾದ ನಂತರ ಇದನ್ನು ಈ ರೀತಿ ಲಾಕ್ ಮಾಡ್ಕೊಳ್ಳೋದು. ನೋಡಿ, ಈಗ ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದನ್ನು ಯಾವುದೇ ಪೇಸ್ಟ್ ಮಾಡಬೇಕಾ ಅವಶ್ಯಕತೆಯೇ ಇಲ್ಲ. ಪೇಸ್ಟ್ ಮಾಡಿದ್ರೆ ಈ ಕಡೆ ಸೈಡು ಮತ್ತು ಈ ಕಡೆ ಸೈಡೆಲ್ಲ ಅದು ಪೇಸ್ಟ್ ಹಾಕಿರೋದು, ನೀವು ಇದನ್ನು ಚೈನನ್ನು ಅದ್ರ ಮೇಲೆ ಪೇಸ್ಟ್ ಮಾಡಿದಾಗ ಆ ಕಡೆ ಈ ಕಡೆ ಎಲ್ಲ ಗ್ಲೋ ಸ್ಪ್ರೆಡ್ ಆಗಿರುತ್ತೆ, ಅದು ಅದೇ ರೀತಿ ಡ್ರೈ ಆಗಿರುತ್ತೆ. ಆದಾಗ ನಾವು ಹಿಂಗೆ ನೀಡಲ್ಲಿ ಹಾಕಿದಾಗ ಹಿಂಸೆ ಆಗತ್ತೆ ಹಿಂಗೆ ಮಾ ಸ್ಟಿಚ್ ಮಾಡೋದಕ್ಕೆ. ಇದು ನೋಡಿ ಎಷ್ಟು ನೀಟಾಗಿ ಎಷ್ಟು ಸಲೀಸಾಗಿ ಮಾಡ್ಕೊಂಡು ಹೋಗ್ಬೋದಲ್ವ. ಏನಿಲ್ಲ, ಆ ಕಡೆ ಒಂದು ಲಾಕ್ ಮಾಡ್ಕೊಂಡು ಒಂದು ಸ್ಟಿಚ್ಚು, ಸ್ಟೋನ್ ಪಕ್ಕದಲ್ಲಿ ಇನ್ನೊಂದು ಸ್ಟಿಚ್ಚು, ಪುನಃ ವಾಪಸ್ ಇಲ್ಲಿ ಬಂದು ಇಲ್ಲೊಂದು ಸ್ಟಿಚ್ ಹಾಕಿ ಈ ಕಡೆ ಸ್ಟಿಚ್ಚು, ಇಲ್ಲೊಂದು ಸ್ಟಿಚ್ಚು, ಈ ಕಡೆ ಸ್ಟಿಚ್ಚು, ಈ ರೀತಿ ನೀವು ಮಾಡ್ಕೊಬಂದು ನೋಡಿದ್ರಲ್ಲ ಏನು ಯಾವುದೇ ಸೊಡ್ಡನೂ ಬರಲ್ಲ. ನೀಟಾಗಿ ಮಾಡ್ಕೊಂಡು ಹೋದರೆ ನೀವು ಎರಡು ಮೂರಕ್ಕೆ ಎರಡು ಮೂರಕ್ಕೆ ಏನಾದರೂ ಲಾಕ್ ಮಾಡ್ಕೊ ಹೋದರೆ ಸೊಡ್ಡ ಬರುತ್ತೆ. ಯಾಕೆಂದರೆ ಇನ್ನೊಂದು ಈ ಚೈನ್ಗೆ ಸ್ಟಿಚ್ ಮಾಡಿರ್ತೀರ, ನೀವು ಇಲ್ಲಿಗೆ ಬುಟ್ಟಿ ಇಲ್ಲಿ ಮಾಡಿರ್ತೀರ, ಹಂಗಾದಾಗ ಏನಾಗುತ್ತೆ, ಅದು ಸೊಡ್ಡೆ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಆ ರೀತಿ ಮಾಡಬೇಡಿ. ನೀವು ಪ್ರಾಕ್ಟೀಸ್ ಮಾಡುವಾಗಲೇ ಒಂದು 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 ಒಂದಕ್ಕೆ ನೀವು ಪ್ರಾಕ್ಟೀಸ್ ಮಾಡ್ಕೊ ಬಂದಾಗ ನೀವು ಬ್ಲೌಸ್ಗೆ ಅಪ್ಲೈ ಮಾಡುವಾಗ ತುಂಬ ಚೆನ್ನಾಗಿ ಅದು ಚೆನ್ನಾಗೂ ಕಾಣಿಸುತ್ತೆ. ನೀವು ಸಿಲ್ಕ್ ಥ್ರೆಡ್ಡಲ್ಲಾದರೂ ಮಾಡ್ಬೋದು, ಸಿಲ್ಕ್ ಥ್ರೆಡ್ಡಲ್ಲೆಲ್ಲ ಸಾರಿ ಮಿಷಿನ್ ಬಟ್ಟೆ ಹೊಲಿತೀವಲ್ಲ ಕಾಟನ್ ಥ್ರೆಡ್ಡಲ್ಲಾದರೂ ಮಾಡ್ಬೋದು. ನೋಡಿ, ಜೆರಿ ಥ್ರೆಡ್ಡಲ್ಲಿ ಮಾಡಿ ಪ್ರಾಕ್ಟೀಸ್ ಮಾಡುವಾಗ ಜೆರಿ ಥ್ರೆಡ್ಡಲ್ಲಿ ಪ್ರಾಕ್ಟೀಸ್ ಮಾಡಿ, ನಿಮಗೆ ಗ್ರಿಪ್ ಸಿಗತ್ತೆ ಅಂತೇಳಿ. ನಂತರ ನೀವು ಇದರಲ್ಲೇ ಮಾಡ್ಕೋಬೋದು, ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅದರಲ್ಲಿ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ನೋಡಿರಿ ಎಷ್ಟು ಸ್ಟ್ರೈಟಾಗಿ ಬಂದಿದೆ ಅಂತ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು, ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಖಂಡಿತವಾಗ್ಲೂ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ನೀವು ಎಷ್ಟು ಲೈಕ್ ಕೊಡ್ತೀರಾ ಅಷ್ಟು ನಮ್ಮ ವಿಡಿಯೋ ಇನ್ನೂ ಮತ್ತಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಅವ್ರಿಗೂ ಹೋಗಿ ತಲುಪಿದಾಗ ಕಲಿಬೇಕು ಅನ್ನುವಂಥ ಇಂಟ್ರೆಸ್ಟ್ ಇರುವಂಥವ್ರು ತುಂಬ ಜನ ಇರ್ತಾರೆ. ಇವೆಲ್ಲ ಹೊರ್ಗಡೆ ಹೋಗಿ ಕಲಿತೀವಿ ಅಂದರೆ ತುಂಬಾ ಕಾಸ್ಟ್ ಆಗುತ್ತೆ, ತಿಂಗಳು ಫೀಸು ತುಂಬಾ ಇರುತ್ತೆ. ಇಲ್ಲಾಂದರೆ ಒಂದು ಪ್ಯಾಕೇಜ್ ಅಂತ ಮಾಡಿ ಆಗ ಅದಕ್ಕೆ ಅಷ್ಟು ಸಾವಿರಗಳು ಅಂತೆಲ್ಲ ಹೇಳ್ತಾರೆ. ನಾವು ಇಲ್ಲಿ ಬೇಸಿಕ್ಕಿಂದ ಒಂದು ಮಿಸ್ ಮಾಡ್ದಂತೆ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಖಂಡಿತ ಫುಲ್ಲು ತೋರಿಸ್ಕೊಡ್ತೀನಿ ನಾನು.
ಅದಾದಮೇಲೂ ನಾನು ತೋರಿಸ್ಕೊಡ್ತಾನೆ ಹೋಗ್ತೀನಿ. ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ನಾನು. ಈ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ನೋಡಿ ಇದು ಯಾವುದೇ ಕಾರಣಕ್ಕೂ ಬಿಟ್ಟೋಗಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಯಾವುದೇ ಕಾರಣಕ್ಕೆ ನೀವು ಏನು ಮಾಡಿದ್ರೂ ಬಿಟ್ಟೋಗಲ್ಲ, ಕಿತ್ತು ಹೋಗಲ್ಲ. ಅದು ಪೇಸ್ಟ್ ಮಾಡಿ ನೀವು ಹಂಗೆ ಬಿಟ್ಟು ಪೇಸ್ಟ್ ಮಾಡೋದು ನಿಮ್ಗೆ ಈಸಿ ಅಂತ ಅನಿಸ್ಬೋದು. ಪೇಸ್ಟ್ ಮಾಡಿ ಬಿಟ್ಬಿಟ್ರೆ ಏನಾಗುತ್ತೆ, ವೇ ಬ್ಲೌಸ್ ವೇರ್ ಆದಾಗ ಸ್ವಲ್ಪ ನೀರೇನಾದರೂ ಬಿದ್ದಾಗ ಏನಾದರೂ ಆದಾಗ ಅದು ಕೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ನೋಡಿ, ನಾನು ಏನೇ ಹೇಳಿದ್ರು ಇದು ಬರೋಲ್ಲ. ನೋಡಿದ್ರಾ ಎಷ್ಟು ನೀಟಾಗಿ ಮತ್ತು ಸ್ಟ್ರೈಟಾಗೆಲ್ಲ ಇದೆಯಲ್ವ, ನೋಡಿದ್ರಲ್ಲ, ಇಷ್ಟು ನೀಟಾಗಿ ಫಿಟ್ಟಾಗೋ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ, ಒಂದು ದಿನಕ್ಕೆ ಒಂದು ಟೆನ್ ಟೆನ್ ಟೈಮ್ಸ್ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಬರೋದಿಲ್ಲ ಅನ್ನೋ ವಿದ್ಯೆ ಯಾವುದೂ ಇಲ್ಲ. ನೀವೆಷ್ಟು ಅದಕ್ಕೆ ಟೈಮ್ ಕೊಡ್ತೀರಾ, ಪ್ರೀತಿ ಕೊಡ್ತೀರಾ, ಅದಕ್ಕೆ ಗೌರವ ಕೊಡ್ತೀರಾ, ಖಂಡಿತ ನಿಮ್ಗೆ ಅದು ಒಲಿಯುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ಹೊಸ ಬೇಸಿಕೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.